Chikkamagaluru ಜಿಲ್ಲೆಯ ಕಡೂರು ತಾಲೂಕು ವ್ಯಾಪ್ತಿಯ ಸಖರಾಯಪಟ್ಟಣ ಹೋಬಳಿಯ ಬಾಣೂರಿನಲ್ಲಿ ಸರ್ಕಾರಿ ಬಿ ಖರಾಬು ಜಾಗ ಒತ್ತುವರಿ ಸಂಬಂಧ ಮಾನ್ಯ ಉಚ್ಚ ನ್ಯಾಯಾಲಯವು ಸರ್ಕಾರಿ ಬಿ ಖರಾಬು ಜಾಗದ ನೈಸರ್ಗಿಕ ಹಳ್ಳವನ್ನು ಬಹುತೇಕ ಮುಚ್ಚಿರುವ ಸಂಬಂಧ ಅದನ್ನು ತೆರವು ಮಾಡುವಂತೆ ಆದೇಶಿಸಲಾಗಿದೆ ಎಂದು ರೈತ ಮುಖಂಡರಾದ ಸುನೀಲ್ ಕುಮಾರ್ ಮಾಹಿತಿ ನೀಡಿದರು.
ಮಾನ್ಯ ಕಡೂರು ತಹಸೀಲ್ದಾರರು ಸ್ಥಳಕ್ಕೆ ಆಗಮಿಸಿದ್ದಾರೆ. 135 ಸರ್ವೆ ನಂಬರ್ /7ರಲ್ಲಿ ಬಸವರಾಜಪ್ಪ ಅಂತಕ್ಕಂಥವ್ರು ಏನು ಒಂದು ಒತ್ತುವರಿ ಮಾಡಿದ್ರು ಬಿ ಖರಾಬನ್ನ 4 ಕುಂಟೆಯನ್ನು, ಆ 4 ಕುಂಟೆಯನ್ನು ಸರ್ವೆ ಕಾರ್ಯವನ್ನು ಈಗಾಗಲೇ ನಡೆಸಿದ್ದಾರೆ. 16.5 ಅಡಿ ಅಗಲ ಅದು ನಾಲೆ ಇರಬೇಕಾಗಿತ್ತು, ನ್ಯಾಚುರಲ್ ಸ್ಟ್ರೀಮು ಹಳ್ಳದ ಸರವು. ಅದೀಗೇನಾಗಿದೆ, ಕೇವಲ ಮಾನವ ನಿರ್ಮಿತ ಆಗಿ 2 ಅಡಿ ಅಗಲ ಕಾಣ್ತಾ ಇದೆ ನಮ್ಮೆಲ್ಲರ ಕಣ್ಣಿಗೆ. ಅದು ಇಮಿಡಿಯೇಟ್ 16.5 ಅಡಿ ತೆರವಾಗಲಿಲ್ಲ ಅಂತಂದರೆ, ಅದು ಹಳ್ಳದ ಸ್ವರೂಪ ಬರಲಿಲ್ಲ ಅಂದರೆ, ಮೂಲ ಸ್ವರೂಪ ಬರಲಿಲ್ಲ ಅಂದರೆ ಭಾಳ ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ಏನು ಅರ್ಜಿದಾರರು 134/2ನೇ ಸರ್ವೆ ನಂಬರ್ನ ಖಾತೆದಾರರು BS ಸೋಮಶೇಖರಪ್ಪ ಅವರು ತಮ್ಮ ಜಮೀನಿಗೆ ನೀರು ನುಗ್ಗುತ್ತೆ, ಇದರಿಂದ ಭಾಳ ತೊಂದರೆ ಆಗುತ್ತೆ ಅಂತ ಏನು ಅವರು ಅಹವಾಲನ್ನ ಈ ಹಿಂದೆ ಕೊಟ್ಟಿದ್ದಾರೆ ತಹಸೀಲ್ದಾರ್ ಕಚೇರಿಗೆ. ಅದರಂತೆ ಗವಿರಾಜ್ ಅಂತಕ್ಕಂಥ ತಹಸೀಲ್ದಾರರು ತೆರವಿನ ಆದೇಶವನ್ನು, ತೆರವಿನ ನೋಟಿಸನ್ನು ಎಲ್ಲವನ್ನೂ ಕೊಟ್ಟು ತೆರವು ಮಾಡುವ ಸಂದರ್ಭದಲ್ಲಿ ಅವರು ಟ್ರಾನ್ಸ್ಫರ್ ವರ್ಗಾವಣೆ ಆಗಿದ್ದ ಕಾರಣದಿಂದ ಇದು ಹಾಗೆ ಪೆಂಡಿಂಗ್ ಉಳಿದಿತ್ತು. ಅದಾದ ನಂತರ ತೆರವು ಆಗದೇ ಇದ್ದ ಕಾರಣದಿಂದ BS Somashekarappa ಅವರು ಹೈಕೋರ್ಟ್ನಲ್ಲಿ ಹೋಗಿ ಉಚ್ಚ ನ್ಯಾಯಾಲಯದ ಆದೇಶ ತಗೊಂಡ್ಬಂದಿದ್ದಾರೆ. ಆದೇಶ ಸಂಖ್ಯೆ 28215/2024, ಆದೇಶ 22/1/2025 ತೆರವು ಆದೇಶ ಆಗಿದ್ದು, ಮಾನ್ಯ ಉಚ್ಚ ನ್ಯಾಯಾಲಯ ಸ್ಟ್ರಿಕ್ಟ್ ಆಗಿ ಇದನ್ನು ತೆರವು ಮಾಡಬೇಕು, ಯಾವುದೇ ಸಾರ್ವಜನಿಕರಿಗೆ ನ್ಯಾಚುರಲ್ ಕೆಲಾಮಿಟೀಸ್ ಆದಂಥ ಸಂದರ್ಭದಲ್ಲಿ ಅದು ತೊಂದರೆ ಆಗಬಾರ್ದು ಅಂತಕ್ಕಂತಹ ಒಂದು ಕಾರಣವನ್ನು ಹೇಳಿ 6th respondent ತಹಸೀಲ್ದಾರ್ ಅವರಿಗೆ ಆದೇಶವನ್ನು ಮಾಡಿದೆ. ತಹಸೀಲ್ದಾರರಿಗೆ ಈಗಾಗಲೇ 4ನೇ ತಿಂಗಳು 5ನೇ ತಾರೀಕಿನಂದು ಮಾನ್ಯ ಏನು ಅರ್ಜಿದಾರರಿದ್ದರು BS Somashekar ಅವರು ಅರ್ಜಿದಾರರು ಕೊಟ್ಟಿದ್ದಾರೆ. ಅದರಲ್ಲಿ 6 ವಾರಗಳ ಗಡುವಿತ್ತು, ಈಗಾಗಲೇ ಗಡುವು ಮುಕ್ತಾಯ ಆಗಿದೆ. ಅನೇಕ ಬಾರಿ ಕರ್ನಾಟಕ ರಾಜ್ಯ ರೈತ ಸಂಘದವರು ಕೂಡ ಇದು ಸಾರ್ವಜನಿಕವಾದಂಥ ಇಶ್ಯೂ ಆಗಿದ್ದರಿಂದ ಇದನ್ನು ನಾವೆಲ್ಲರೂ ಮನಗಂಡು ಇದು ತೆರವಾಗಬೇಕು, ಸಂಪೂರ್ಣವಾಗಿ ನೀರು ಆರಾಮಾಗಿ ಅದು ಹಳ್ಳಕ್ಕೆ ಹರಿದು ಹೋಗಬೇಕು, ಅದರಿಂದ ತೊಂದರೆ ಆಗಬಾರ್ದು ಅನ್ನೋ ಕಾರಣವನ್ನು ಇಟ್ಟುಕೊಂಡು ನಾವು ತಹಸೀಲ್ದಾರನ್ನ ಭೇಟಿ ಮಾಡಿದ್ವಿ. ಆ ತಹಸೀಲ್ದಾರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಅವರು 2 ಬಾರಿ ನಮಗೆ ಒಂದು ಸತಿ 15 ದಿವಸದಲ್ಲಿ ತೆರವು ಮಾಡ್ತೀವಿ ಅಂತ ಹೇಳಿದರು. ಅದಾದ ನಂತರ ಮತ್ತೆ ತಿರ್ಗಾ ನಾನು ತೆರವು ಮಾಡ್ತೀನಿ, ಸ್ವಲ್ಪ ಕಾಲಾವಕಾಶ ಕೊಡಿ ಅಂದರು. ಆ ನಂತರ ಏನಾಯಿತು, ಈಗ 26ನೇ ತಾರೀಕು ಇವತ್ತು ತೆರವು ಮಾಡ್ತೀವಿ ಅಂತ ಡೇಟ್ ಫಿಕ್ಸ್ ಮಾಡಿದರು. ನಮಗೆ ಏನಾಗಿದೆ, ಇವತ್ತು ತಹಸೀಲ್ದಾರ್ ಬಂದಿದ್ದಾರೆ, ತೆರವು ಮಾಡಿಸ್ಕೊಡ್ತೀನಿ, 16.5 ಅಡಿ ಅಗಲ ಏನಿದೆ ಅದನ್ನು ನಾವು JCB ಕರೆಸಿ ಅದನ್ನು ತುರ್ತಾಗಿ ನಾವು ಸರಿ ರೆಡಿ ಮಾಡಿಕೊಡ್ತೀವಿ, ಇನ್ನು ಇವತ್ತನೇ ಮಾಡ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇವತ್ತು 4 ಅಡಿಕೆ ಮರ ಏನು ಬರುತ್ತೆ ಅಂತ ಹೇಳ್ತಾರೆ ಸರ್ವೆ ಕಾರ್ಯದಲ್ಲಿ, ಅದನ್ನು ತೆಗೆದು ಸರ್ವೆ ಕಾರ್ಯದಂತೆ ಏನು 4 ಕುಂಟೆ ಇದೆ, ಆ 4 ಕುಂಟೆ ಹಳ್ಳವಾಗಿ ಪರಿಣಾಮಕಾರಿಯಾಗಿ ಬದಲಾವಣೆ ಆಗಬೇಕು. ಯಾಕೆಂತಂದರೆ ಇದು ತಹಸೀಲ್ದಾರ್ ಅವರ ಆದ್ಯ ಜವಾಬ್ದಾರಿಯಾಗಿರುತ್ತೆ. ಅದಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ತಹಸೀಲ್ದಾರರ ಒಂದು ನಿಲುವಿಗೆ ನಾವೆಲ್ಲರೂ ಕೂಡ ಸಹಮತವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ತುರ್ತಾಗಿ ಒಂದು ದಿನದಲ್ಲಿ ಇದು ಕೆಲಸ ಮುಗಿದೋಗ್ಬಿಡ್ಲಿ, ಮತ್ತು ಮುಂದೆ ಕೂಡ ಇದು ಅನೇಕ ಕಡೆ ಈ ಥರ ತಡೆ ಆಗಿದೆ, ಹಳ್ಳದ ಸರ ಹರಿಯುವಂತಕ್ಕಂಥದ್ದು ಕೂಡ ಅವರು ಗಮನಿಸಿದ್ದಾರೆ. ಅದರಂತೆ ಈಗ ಮತ್ತೆ ಮುಂದೆ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಕೂಡ ಮಾಡ್ತಾರೆ. ಯಾಕೆಂದರೆ ಇಲ್ಲಿ 16 ಅಡಿ ಅಗಲ, 4 ಅಡಿ ಆಳ ಏನು ಹಳ್ಳ ಇದೆ ಅದನ್ನು ಅವ್ರ ಕಣ್ಣಲ್ಲಿ ನೋಡಲಿ, ಅದರಂತೆ ನ್ಯಾಚುರಲ್ ಸ್ಟ್ರೀಮನ್ನು ಮಾಡಿದ್ದೇ ಆದರೆ ಯಾರಿಗೂ ತೊಂದರೆ ಇಲ್ಲ, ಸಾರ್ವಜನಿಕ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಮಾತನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ನಾವು ಈ ಒಂದು ಸಾರ್ವಜನಿಕ ಹಿತದೃಷ್ಟಿಯಿಂದ ಇದನ್ನು ನಾವು ತಹಸೀಲ್ದಾರಿಗೆ ಅರ್ಪಣೆ ಮಾಡ್ತಾ ಇದ್ದೀವಿ. ತಹಸೀಲ್ದಾರ್ ಆದ್ಯ ಜವಾಬ್ದಾರಿ ಒಂದಿನದಲ್ಲಿ ಮುಗಿಸ್ತೀನಿ ಅಂತ ಹೇಳಿದರೆ ದಯಮಾಡಿ ಮುಗಿಸಿ. ಹಾಗೆ ಹೈಕೋರ್ಟ್ ಆರ್ಡರ್ ಮತ್ತೊಂದಿದೆ, ಬಸವರಾಜಪ್ಪ ಅವರಿಂದ ಅಂಡರ್ಟೇಕಿಂಗ್ ಅಂದರೆ ಮುಚ್ಚಳಿಕೆ ಪತ್ರವನ್ನು ಕೂಡ ಬರ್ಸ್ಕೊಳ್ಬೇಕು ಅಂತಕ್ಕಂಥದ್ದು, ಮತ್ತೆಂದೂ ಒತ್ತುವರಿ ಮಾಡಲ್ಲ ನಾನು ಮುಚ್ಚಳಿಕೆ ಪತ್ರ ಕೂಡ ಬರ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ಇದೆ. ಹಾಗಾಗಿ ತುರ್ತಾಗಿ ಆ ಎರಡು ಆದೇಶದ ಪೂರ್ಣ ಪಾಲನೆಯನ್ನು ತಹಸೀಲ್ದಾರ್ ಅವರು ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಈ ಸಂದರ್ಭದಲ್ಲಿ ಕೋರಿಕೆ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ಈ ಸಂಬಂಧ ತಹಶೀಲ್ದಾರ್ ಪೂರ್ಣಿಮಾ ಅವರ ಸಮ್ಮುಖದಲ್ಲಿ ಸರ್ವೆ ಕಾರ್ಯ ಮಾಡಿದ ನಂತರ ಒತ್ತುವರಿದಾರರಿಗೆ ಸ್ವತಃ ತೆರವು ಮಾಡುವಂತೆ ತಹಶೀಲ್ದಾರ್ ಪೂರ್ಣಿಮಾ ಸೂಚಿಸಿದರು.
ಸಾರ್ವಜನಿಕರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಅದಕ್ಕೆ ಮಾಡ್ತಾ ಇದ್ದಾವೆ. ಅದೇ ನಾ ಹೇಳ್ದಂಗೆ ಆ ಮರನ ಅವ್ರು ಕಟಾವ್ ಮಾಡ್ಕೊಂತಾರೆ. ಮಿಕ್ಕಿದ್ ಮೈನರ್ ಇರಿಗೇಷನ್ ನಂಗೆ ಕಾಲ್ ಮಾಡ್ತಾನೆ. ಅವ್ರು ಬಂದ್ರೆ PDOಸ್ ಹತ್ರ ಹೇಳ್ಬಿಟ್ಟು ಒಂದು JCB ತರಿಸಿ ಹಳ ಮಾಡಿಸ್ಬಿಡಿ. ನೀರ್ ಹರಿಬೇಕು. ನನ್ ನೀರ್ ಮಳೆ ಇದೆ, ಮಳೆಯಿಂದ ನೀರ್ ಬರ್ಬೇಕು. ಇಲ್ಲಿ ನೀರ್ ಬರ್ಲಿಲ್ಲ ಅಂದ್ರೆ ಹಿಂದೆ ಬ್ಲಾಕ್ ಆಗಿರೋದನ್ನ ಓಪನ್ ಮಾಡಿಸಿ ಅಷ್ಟೇ ಅದು. ಎಲ್ಲರಿಗೂ
ಆಲ್ಸೋ ಪಬ್ಲಿಕ್ ಅವ್ರೇನೋ ಒಂದು ಇದ್ ಬಂದಿರ್ತಾರೆ ಅಷ್ಟೇ, ಅವ್ರದ್ದೇನ್ ನಡೆಯಲ್ಲ. ಮೇಡಮ್ ಏನ್ ಮಾಡ್ತಾರೋ ಅದೇ ನಡೆಯದ, ಆರ್ ಏನ್ ಮಾಡ್ತಾರೋ ಅದೇ ನಡೆಯದ.
ನಿಧಾನ ನಿಮ್ಗೆ ಅರ್ಥ ಆಗ್ಬೇಕಾಗಿರೋ
ಮೇಡಮ್ ಹತ್ರ ಮನವಿ ಕೊಡ್ರಿ, ಮನವಿ ಮಾಡಿ ಅವರು ಬಿಡ್ಕೊಡ್ತಾರೆ, ಅದೇನಿಲ್ಲ.
ಸರ್
ಒಂದ್ ನಿಮಿಷ ಇರಿ.
ಅಲ್ಲಲ್ಲ,
ಅವ್ರೇನ್ ಹೈಕೋರ್ಟ್ ಆದೇಶ ಇದೆಯೋ ಅದನ್ನ ಮಾಡಿ ಅಂತ ಅವ್ರು ಹೇಳಿದಾರೆ.
ಅಲ್ಲ, ನಿಮ್ಗೆ ಅರ್ಥ
ನಾನು
ನಾವು ರೈತ ಸಂಘದವರು, ಜನೋಪಕಾರಿಗಳು ನೋಡಿ, ವರ್ಕ್ ಮಾಡ್ತಿರೋದು.
ಹೆಸರೇನ್ ನಿಮ್ದು? ತಡ್ರಿ, ಅದು ತಮ್ಮ ಹೆಸರೇನು?
ಮಹೇಶ್ ಅಂತೇಳಿ ರೈತ ಸಂಘ ಜಿಲ್ಲಾಧ್ಯಕ್ಷ ನಾನು, ಆಯ್ತಾ?
ಮಹೇಶ್ ಅವ್ರೆ. ನಾನ್ ಹೇಳಿದ್ದು ಅಲ್ಲ ಅಲ್ಲ ಅಲ್ಲ, ನಡೆಯಲ್ಲ.
ನೀವು ನಡೆಯಲ್ಲ ಅಂತ ಹೇಳ್ಬಿಟ್ರೆ ನಾವೇನ್ ನಡ್ಸ ಇಲ್ಲಿಗ್ ನಡ್ಸಕ್ ಬಂದಿದ್ವ?
ಹೈಕೋರ್ಟ್ ಆದೇಶ ಇಂಪ್ಲಿಮೆಂಟ್ ಮಾಡ್ಬೇಕ್ರಿ.
ಹೈಕೋರ್ಟ್ ಆದೇಶ ನಡ್ಸಕ್ ಬಂದಿದೀವಿ. ನೀವ್ ಯಾಕೆ ಸರ್
ಹೈಕೋರ್ಟ್ ಆದೇಶ ಇಂಪ್ಲಿಮೆಂಟ್
ನಾನ್
ಹೇಳ್ತೀರಾ ನಮ್ಗೆ?
ಆಗ್ಬೇಕು.
ನೀವ್ ಹೆಂಗ್ ಹೇಳ್ತೀರಾ ನಡೆಯಕ್ಲ ಅಂತ?
ಹೇಳ್ತಿರೋದು ನಿಮ್ಮದ್ ನಡೆಯಲ್ಲ ಅಂದ್ರೆ, ನಡೆಯಲ್ಲ ಅಂದ್ರೆ ಹೈಕೋರ್ಟ್ ಆದೇಶ ನ್ಯಾಯಾಲಯ
ನೀವಂದ್ರೆ ಯೂನಿಫಾರ್ಮ್ ಅಲ್ಲ, ನೀವು ಯೂನಿಫಾರ್ಮ್ ಹಾಕಿದ್ರೆ ನಿಮ್ದು ನಡೆಯುತ್ತೆ. ಈಗ ನಿಮ್ದು ಯೂನಿಫಾರ್ಮ್ ನಾವು ಯೂನಿಫಾರ್ಮ್ ಬಿಚ್ಚಿದ್ರೆ ನೀವು ಪಬ್ಲಿಕ್,
ನೀವು ನಮ್ದೇ ನಡೆಯಲ್ಲ ಅಂತ ಮಾತಾಡ್ತೀರಾ ಸರ್?
ಹೇಳದ್ ಕೇಳ್ರಿ ಒಂದ್ ನಿಮಿಷ.
ಯೂನಿಫಾರ್ಮ್ ಬಿಚ್ಚಿದ್ರೆ ನೀವು ಪಬ್ಲಿಕ್, ಆಯ್ತಾ?
ಸರ್ ಹಂಗೆಲ್ಲ ಮಾತಾಡ್ಬಿಡಿ ನೀವು.
ನಾನು ಮಹೇಶ್ ಅಂತ ಹೇಳಿ
ಯಾರಿಗೆ ಹೆಸರು ಇರ್ಲಿ ಸರ್, ಹೈಕೋರ್ಟ್ ಆರ್ಡರ್ ಇಂಪ್ಲಿಮೆಂಟ್ ಮಾಡ್ಬೇಕು ಸರ್.
ಹಂಗೆ ಹೇಳ್ಬೇಡಿ, ಅದು ಮಾಡಬೇಡಿ. ಮಹೇಶ್ ಅಂತ ಹೇಳಿ ರೈತ ಸಂಘ ಜಿಲ್ಲಾಧ್ಯಕ್ಷ.
ಯಾರು ಮಾತಾಡ್ಬೇಡ್ರಿ ಅಲ್ಲಿ, ಹಿಂದೆ ಯಾರು ಮಾತಾಡ್ಬೇಡ್ರಿ.
ಈ ನಡುವೆ ರೈತ ಮುಖಂಡರು, ಒತ್ತುವರಿದಾರರು ಹಾಗೂ ತಹಶೀಲ್ದಾರರ ನಡುವೆ ವಾಗ್ದಾಳಿಗಳು ಏರ್ಪಟ್ಟವು.
6 ವಾರ ಗಡುವು ಕೊಟ್ಟಿದೆ, ಅದು ಮಾಡ್ಬೇಕು.
ನೋಡ್ರಿ, 6 ವಾರ ಟೈಮ್ ಕೊಡಿ ಕೇಳಿ ರೇ ಇವ್ರೆ, 6 ವಾರ ಟೈಮ್ ಕೊಟ್ಟಿದ್ದು, 6 ವಾರದಲ್ಲಿ ಆಗಿಲ್ಲ, ಇನ್ನೂ 2 ದಿವಸ ಎಕ್ಸ್ಟ್ರಾ ಟೈಮ್ ಕೊಡ್ತಾ ಇದೀವಿ, ಮಾಡಿ.
ತಹಸೀಲ್ದಾರ್ ಹತ್ರ ಮಾತಾಡ್ರಿ, ತೆರವು ಮಾಡ್ತಾರೆ.
ಅವ್ರಿಗೆ ತಹಸೀಲ್ದಾರ್ ಕೇಳ್ತೇವೆ, ನೀವ್ ಯಾಕ್ರಿ ಮಾತಾಡ್ತೀರಾ?
ವಾಗ್ವಾದ ನಡೆದ ನಂತರ ಕೋರ್ಟ್ ಆದೇಶದಂತೆ ಒತ್ತುವರಿಯನ್ನ ತೆರವುಗೊಳಿಸುತ್ತೇವೆ ಎಂದು ತಹಶೀಲ್ದಾರ್ ಆದೇಶಿಸಿದ್ದಾರೆ.
7 ಡೇಸ್ ನೋಟಿಸ್ ಕೊಡಿ, ಪ್ರಿಲಿಮಿನರಿ ನೋಟಿಸ್ ತೆರವು ಮಾಡಿ ಬಂದು ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಹೈಕೋರ್ಟ್ ಆರ್ಡರ್ ಯಾಕೆ ಉಲ್ಲಂಘನೆ ಮಾಡ್ತಾ ಇದ್ದೀರಾ ನೀವು? ಅದನ್ನೇ ತೆರವು ಮಾಡ್ತಿಲ್ಲ, ಯಾಕೆ ಗಂಟಾಗ್ತಾ ಇದ್ರ? ಒಂದಕ್ಕೊಂದು ಗಂಟಾಗ್ತಾ ಇದ್ದೀರಾ.
ಇದನ್ ಮಾಡಿ.
ನಾನ್ ತೆರವು ಮಾಡಕ್ಕೆ ಬರ್ದಿರೋದು ಇವತ್ತು.
ಇದ್ರೊಳಗೆ ಕ್ಲಬ್ ಮಾಡಬೇಡಿ, ಇದ್ರೊಳಗೆ ಕ್ಲಬ್ ಮಾಡಬೇಡಿ ಮೇಡಮ್.
ನೀವು ಅರ್ಥ ಮಾಡ್ಕೋಬೇಕಾಗಿರುತ್ತೆ.
ನೀವು ಯಾಕೆ ಕ್ಲಬ್ ಮಾಡ್ತೀರಾ ನೀವು?
ನಾನು ಅದಕ್ ಮಾಡ್ತೀನಿ ಅಂತಲ್ಲ.
ಏ ಸುಮ್ಮನೆ.
ತೆರವು ಮಾಡೋದಕ್ಕೆ ನಾವ್ ಹೇಳಿದ್ದೀವಿ.
ಬಿಡಿ.
Suddi 18 ಸದಾ ನಿಮ್ಮೊಂದಿಗೆ.